ಎಷ್ಟು ಜನ ಸಾಯ್ಬೇಕಾಗ್ತೈತಿ. ಬೇರೆದವ್ರ ಸ್ಕೂಟಿ ಬ್ಯಾಡ ಅಂದ್ರೂ ಕೇಳಿಲ್ಲ ಚಿನ್ನು. ವೈಟ್ ಕಲರ್ ಬೇಕಂತ ಹೇಳಿ ವೈಟ್ ಕಲರ್ ಸ್ಕೂಟಿ ತಂದ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT ಚಾನೆಲ್ಗೆ ಹೋಗೋಣ. ಮತ್ತು ಇಲ್ಲಿ ಏನು ಮಾಡ್ತಾ ಇದ್ದೀವಿ ನಾವು, ಸ್ಕೂಲಿಂದ ಎಲ್ಲ ನಾವು ವಿಡಿಯೋ ಮುಗಿಸ್ಕೊಂಡ ಈಗ ಮತ್ತು ನಾವು ಅಲ್ಲೇ ನಮ್ಮ ಗಣೇಶ್ಪುರಲ್ಲಿ ಏನೇನು ಶಾಪ್ ಇದಾವಲ್ಲ, ಅಲ್ಲಿ ಏನೇನು ಖರೀದಿ ಮಾಡ್ತಾ ಇದ್ದೀವಿ ನೋಡಕ್ಕೆ ರೆಡಿ ಇದೀರಿ? ನಮಗೆ ಸಪೋರ್ಟ್ ನೀವು ಮಾಡಬೇಕು. ಹಾಂ, ನಿಮ್ಮ ಸಪೋರ್ಟ್ದಿಂದನೇ ನಾವು ಮುಂದೆ ಹೋಗ್ತಾ ಇದ್ದೀವಿ.
ಬೇಕಾಗಿತ್ತು ನಮ್ಗೆ. ಅದಕ್ಕೆ ಈ ಟೈಪ್ ಲುಂಗಿ ತಗೊಳಕಂತ ಬಂದ್ವಿ. ಇಲ್ಲೇ ನಮಗೆ ಇಲ್ಲೇ ಶರ್ಟ್ ನಮಗೆ ಸಿಕ್ಬಿಟ್ಟು ನಾವು ಮಾರ್ಕೆಟ್ ಬೆಳಗಾವಿ ಹೋಗ್ತಾ ಇದ್ವಿ. ಭಾಳ ಅನುಕೂಲ ಆಯ್ತು ನಮಗೆ ಶಾಪ್ ಇಲ್ಲೇ ಇರೋದ್ರಿಂದ. ನೀವು ಯಾವಾಗಾದ್ರೂ ಈ ಶಾಪ್ದ ಹೆಸರು ಹೇಳ್ತೀವಿ, ಬರ್ರಿ ಇಲ್ಲಿ. ಇಲ್ಲೇ ನಮ್ದು ಹಿಂಡಲ್ಗ ಕಡೆ ಅವ್ರ ಶಾಪ್ ಇದೆ, ಇಲ್ಲೇ ಪಕ್ಕದಲ್ಲೇ ಇದೆ. ನಾವು ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನಾವು ಶಾಪಿಗೆ ಬಂದ್ವಿ. ನಮಗ ಇದು ಲುಂಗಿ ಬೇಕಾಗಿತ್ತು. ನಾವು ಈ ಲುಂಗಿ ಸಲುವಾಗಿ ಬೆಳಗಾವಿಗೆ ಹೋಗ್ತಾ ಇದ್ವಿ. ಮತ್ತೆ ಟೈಮ್ ನಮ್ದು ಬಹಳಷ್ಟು ಉಳೀತು. ಸರ್, ನಿಮ್ಮ ಶಾಪ್ ಹೆಸರು ಏನಿದೆ?
Lakshmi Lakshmi collection.
Lakshmi collection. काय ठेवलंय मिळतर असं?
लेडीज जेंट्स दोन्ही पण ठेवले, सर्व काही भेटणार.
दोन्ही पण आहेत. Okay sir, okay okay, thank you. ಏನಿದೆಲ್ಲ ಕಲರ್ ಇಲ್ಲೇ ಸಿಕ್ಬಿಟ್ಟು.
ಸೇಮ್ ಐತ್ರಿ.
ಸೇಮ್ ಇದೆ ಕಲರ್. मुलगीला सायकल घेऊन जातेला केव्हा बघितलंय तुम्ही? ಶಾಪ್ ಹೆಸರು ಭಾಳ ಚೆನ್ನಾಗಿದೆ, ಭಾಳ ಒಳ್ಳೆಯವ್ರು ಇದಾರೆ. ಒಳ್ಳೆಯದೆಲ್ಲ ಡಿಸ್ಕೌಂಟ್ ಮಾಡಿ ನಿಮ್ಗೆ ಕೊಡ್ತಾರೆ. ಬಂದು ತಗೊಂಡ್ ಹೋಗಿ ಇಲ್ಲೇ ನೀವು. तुमचं शॉपचं नाव काय?
Durga stationery.
Durga. Okay, ಈ ಕಡೆ ಹೊರಡ್ತಾ ಇದೀವಿ ನಾವು. ನಮ್ಮನೆ ಬಂತು, ಮತ್ತು ಸೈಕಲು ಬಂದ್ ನಿಂತದ. ನಮ್ದ ಸೈಕಲ್ ಬಂದ್ ನಿಂತದ. ರೆಡಿ ಆಗದ ಸೈಕಲ್. ಸಮೂಹಿನ ಸೈಕಲ್ ರೆಡಿ ಇದ್, ಬಾ, ಬೇಗ ಬೇಗ ಮಾಡಿ. ಬರೋ ತನಕ ಟ್ವೆಲ್ ತರ್ಟಿ ಆಗಿ ಹೋಗಿತ್ತು ನೋಡಿ.
ಎಲ್ಲ ಮಂದಿ ಸ್ವಲ್ಪ ಒಂದು ವಿಡಿಯೋ ಮಾಡ್ಬೇಕು ನಮ್ಗೆ.
<laughs> ನಮಸ್ತೆ.
ಅದಕ್ಕೆ ಬೇಕಾಗಿದೆ. ಹಾಂ.
ಚಾಕ್ಲೇಟ್ ಅದ ಸಣ್ಣ ಅವು ಚಾ ಇನ್ನೊಂದು ಪ್ಯಾಕೆಟ್ ತೊಗೊಂಬರ್ರಿ. ಅಂಗಡಿಗೆ ಹೋಗಿ ಬರ್ತಾರಂತ. ಅಪ್ಪ ಎಲ್ಲ ಸಾಮಾನು ಖರೀದಿ ಮಾಡಕ್ ಹೋಗ್ಯಾರ. ಹೌದಾ, ಅಂಗಡಿಗೆ ಹೋಗಿ ಬಂದು ಈಗ ಮತ್ತೆ ಹೋಗಿ ಹೋಗಿದಾರೆ. ಎಲ್ಲ ತಯಾರದಿ? <laughs> ಎಲ್ಲ ಲುಂಗಿ ಅದು ಇದು ಎಲ್ಲ ಸಿಕ್ಕೇ ತಗೊಂಬಂದೇವಿ. ಇನ್ನೆಲ್ಲ ಕಡೆ ಸಿಕ್ತ. ಈಗ ಅಪ್ಪ ಶಾಪಿಗೆ ಹೋಗ್ಯಾರ. ಎಷ್ಟು ಶಾಪಿಗೆ ಹೋಗ್ಯಾರ. ನೀ ಎಷ್ಟೋ ತನಕ ಏನಾದ್ರು ತಿನ್ಕೋ. ಅಪ್ಪ ಬಂದ್ಮೇಲೆ ಮತ್ತೆ ರೊಟ್ಟಿ ಅದು ಮಾಡ್ಕೊಡೋದು. ಶಂಭವಿ ತಯಾರು ಮಾಡ ಮಾಡ್ಕೊಳತಿ ತಗೊಂಬಂದ್ರ ಅನ್ಸ್ತದ ಎಲ್ಲ ಐಟಮ್ಸ್. ಅಪ್ಪು ಶರ್ಟ್ ಅವಂದು ಟಿ ಶರ್ಟ್ ತಂದು ಕೊಟ್ಟ. ಸೊ ಇನ್ನೂ ಸಾಮಾನು ಸಾವಕಾಶ ತೊಗೊಂಬರೋದ್ರೋಗ ಅದಾರು. ನಾನು ಹೆಲ್ಪ್ ಮಾಡಕ್ಕೆ ಹೊಂಟ ಅಪ್ಪಾಜಿಗೆ ತೊಗೊಂಬರಕ್ಕೆ ಏನೇನು ಸಾಮಾನು. ಅಪ್ಪ ಬಲೂನ್ ತೊಗೊಂಬ ಅಂದ್ರ ಇದು ಬಾಲ್ಗಳನ್ನು ತೊಗೊಂಬಂದ್ರಿ ಇವ್ರು ಚಿನ್ನು. ಎಕ್ಸಾಮ್ ಪಾಪ ಇದ್ರೋಗ ಮನೆ ತುಂಬ ಬಟ್ಟೆಗಳು ನೋಡಿ ನಮ್ಮ ಮನ್ಯಾಗ. ಇಲ್ಲಿ ನೋಡಿದ್ರಿ? ಹಾಂ, ಅದ ಹೋಗೋದೈತಿ ಈಗ ಐಸ್ ಕ್ರೀಮ್ ಕಡೆನ. ನೋಡಿ, ಅಲ್ಲಿ ದೇವ್ರ ಕಡೆ ಒಗ್ಯಾಕಂತ ಹೂ ತೊಗೊಂಬಂದಿದ್ದಾರೆ. ಅದ್ರ ವಿಡಿಯೋ ಒಳಗೆ ಐತಿ ಅದ.
ಏನೇನು ಸಾಹಸ ಮಾಡ್ತಾ ಇದೀವಿ ನೋಡಿ. ಮವಿದ ಅದ್ರ ಮೇಲೆ ಜಾಕೆಟ್ ಥರ ಅವಳು ಹಾಕೊಂಡಿದ್ದಾಳ. ಖರೆ ನಮ್ಮ ಕಡೆ ಜಾಕೆಟ್ ಇಲ್ಲ, ಅದಕ್ಕೆ ಅವಳು ಶಾಂಭವಿ ಐಡಿಯಾಗಳು ಮಾಡತ್ತಾಳ. ಇಲ್ಲಿ ನೋಡಿ.
ಹಾಂ.
ಸಮೂಹ ಎರಡು ಕೈಯಾಗ ಇರ್ತೈತಿ.
ಎರಡು ಹಿಂಗೆ.
ಹಾ, ನಿನ್ ಕೈಯಾಗು ಹಿಂಗ ಇರ್ತೈತಿ.
ಹಾಂ.
ನೀ ಹಿಂಗ ಬೇಕ್ ತಿನ್ ಬೇಕ್ ತಿನ್ ಅಂತ ಹೇಳ.
ಹಾಂ.
ಹಿಂಗ್ ಬಟ್ ಬೇಕ್ ತಿನ್ ಅಂತ ಹಿಂಗ ಹೇಳ.
ಹಾಂ.
ಹಿಂಗ ಹಿಡಿಬೇಕ.
ಪಲ್ಲಾಳುವ ಇವ್ರದ ಅಂತೇನ. ಎಷ್ಟು ಜನ ಬೆನ್ನತ್ತಿದಾರ ಈ ಐಸ್ ಕ್ರೀಮ್, ಆ ಕತಿ ಈ ಕತಿ, ಎಷ್ಟು ಇವ್ರದ. ಐಸ್ ಕ್ರೀಮ್ ತಗೊಂಬರ್ರಿ ಅಂತಂದ. ಇಲ್ಲಿ ನೋಡಿ, ಟೈಮ್ ಎರಡೂವರೆ ಆಗೈತಿ. ಒಂದು ಐವತ್ತು ಸೀನ್ ಅದಾವ. ಒಂದು ಸೀನ್ ಆಗೈತಿ ಬೆಳಿಗ್ಗೆದಿಂದ. ಎದ್ದಾಗಿಂದ ಒಂದು ಸೀನ್ ಮಾಡೈತಿ. ಎರಡೂವರೆ ಟೈಮಿಗೆ ಇವರೆಲ್ಲ ಹಿಂಗೆ ಮಾಡ್ಕೋತ ಕೂತ್ರ ಅರ್ಧ ದಿನ ಇಲ್ಲೇ ಹೋಯ್ತೆ. ಕತ್ಲ ಆಗ್ತದ ಈಗ. कसं आहे सर? बरं आहे की? तुम्ही कसं आहे? ती कसं आहे? नमस्ते. हाय, काय काय तयार होऊन बसलीस तू? दुकानला एकदा यायचंय तुमच्या, वेळ काढून येते. आता समृद्धीचे पेपर एक स्टार्ट झाले तर येणार आहे. ಹತ್ರ ಒಂದು ಪಕ್ಕದ ಗಾರ್ಡನ್ ಇದೆ, ಆ ಗಾರ್ಡನ್ ಬಂದಿದ್ದೀವಿ ನಾವು. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಅಪ್ಪ ಮಗಳು ಅಪ್ಪ ಮಗಳು ರೆಡಿಯಾಗಿ ಕೂತಿದ್ದಾರೆ ಇಬ್ರು. ನಾನು ಬಂದಿದ್ದೀನಿ. ಎಷ್ಟೊಂದು ಬಿಸಿಲಿದೆ ಭಯಂಕರ. ಶಾಂಭವಿ, ಅಪ್ಪ ಆ ಸೈಡ್, ನೀ ಈ ಸೈಡ್. ಐಸ್ ಕ್ರೀಮ್ದಂತೂ ಇಷ್ಟೊಂದು ಫಜೀತಿ ಆಗಿತ್ತಂದ್ರೆ, ತಗೊಂಡು ಹೋಗೋ ಮಟ ಅಂತಂದ್ರೆ ಅಲ್ಲಿ ಗಾರ್ಡನ್ಗೆ ಐಸ್ ಕ್ರೀಮ್ ಎಲ್ಲ ಮೆಲ್ಟ್ ಆಗಿಬಿಟ್ಟೈತಿ. ಕೈಯಾಗ ಹಿಡಿಯಾಕು ಬರುವತ್ತ. ಏನು ಮಾಡೋದು ಅಂತ ಹೇಳಿ ಏನು ಮಾಡಿದ್ವಿ, ಅದೇ ಐಸ್ ಕ್ರೀಮ್ ಕೊಟ್ವಿ. ಅದ್ರೊಳಗನ ವಿಡಿಯೋ ಮಾಡಿಬಿಟ್ವಿ. ಯಾಕಂತಂದ್ರೆ ಅದು ಅಷ್ಟೊತ್ತು ಇದು ಮೆತ್ತಗಾಗಿಬಿಟ್ಟಿತ್ತು. ಆಮೇಲೆ ಹಿಂಗಾಗ್ಬಿಟ್ಟೈತಿ ನೋಡಿ.
ಮಗಳು ನಡ್ಕೋತ ಹೋಗೋ ಸೀನ್ ಐತಿ ಈಗ, ಅದು ಮಾಡ್ತಾ ಇದೀವಿ. ಗಾರ್ಡನ್ ಕಡೆ, ನಮ್ಮ ಗಾರ್ಡನ್ ಮನೆ ಕಡೆ ಇದೆಯಲ್ಲ, ಗಾರ್ಡನ್ ಕಡೆ ಬಂದ್.
ಸ್ಟಾರ್ಟ್ ಸ್ಟಾರ್ಟ್. ಕ್ರಾಸ್ ಹೊಂಟೆ ಬೈ ಮತ್ತ.
ರಿಪೀಟ್.
ಹಾ, ಸೀದಾ ಹೋಗ್ರಿ.
ಹಾಂ, ಸ್ಟಾರ್ಟ್.
ಹಾ, ಮತ್ ಕ್ರಾಸ್ ಹೋಗ್ಯ. ಹಂಗ ಮುಂದ ಹೋಗ್ರಿ ಈಗೇನ್.
ಶಾಂಭವಿಗೆ ಎಳ್ನೀರು ಕುಡಿಯಾಕ ಕೊಟ್ಟು, ಈಗ ಎಳ್ನೀರು ಕುಡಿಯಾಕ ಕೂತ್ಲು. ಅಪ್ಪು ಮನ್ನ ಐಸ್ ಕ್ರೀಮ್ ತಿನ್ನೋರದೇವಿ. ಚಿನ್ನು ಅವರು ಎಳ್ನೀರು ಕುಡಿಯಾಕ ತಯಾರಾಗ್ಯಾರು. ಐಸ್ ಕ್ರೀಮ್ ತಿನ್ನೋಣ ಅಂತ ಇದೀವಿ. ನೋಡೋಣ ಯಾರ್ಯಾರು ತಿನ್ನೋದಾಗ್ತೈತಿ. ಅದ ಇದು ಬಲೂನ್ ಬಬಲ್ಸ್ ಐತಲ್ಲ, ಬಬಲ್ಸ್ ಐತಿ ಈಗ. ಒಂದು ಇದು ಬ್ಲೂ ಅದ. ಈ ಒಳಗೆ ಒಳಗೆ ಬಾಯಾಗ ಹೋಗ್ತೈತೆ.
ಚಲೋ ಆಗತ್ತ.
ಜಾಸ್ತಿ ತಗೋರಿ, ಒಂದೊಂದು ಆಗತೈತಿ ಕರೆ.
ಅದ ಅದ್ ಹಿಂಗ ಏನಾರ
ಬಿಡ್ರಿ.
ಹಂಗ
ಹಾಂ, ಆಗೈತೆ ನೋಡಿ.
ಹಾ, ನಮ್ಗೆ
ಹಾಂ, ಹಿಂಗಾಗಲಿ. ಅಪ್ಪ ಮಗಳು ಹೊಂಟ್ರಿ ಈಗ. ಅವ್ರ ಸೀನದ ಬಬಲ್ಸ್ ಓದೋದದ ಹೆಂಗೆ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಅಪ್ಪು ಅಲ್ಲಿ ಲಾಕ್ ಮಾಡಿ ಬರ್ತಾ ಇದ್ದಾನೆ, ನಾ ಇಲ್ಲೇ ಅದೇನಿ. ಇವ್ರ ಜೊತೆ ನಾನು ನಡೆದೇನಿ. ಇವರು ಅವ್ರಿಗಿಬ್ರು ಗಾರ್ಡನ್ಗೆ ಹೋದ್ರು. ಭಾಳ ಇದಕ್ಕೆ ಪೇಷನ್ಸ್ ಬೇಕಾಗ್ತೈತಿ. ಹುಡುಗರೆಲ್ಲ ಜೋಕಾಲಿ ಆಡ್ತಾ ಇದಾವ. ಸುಟಿ ಇವತ್ತು ಹಾಫ್ ಡೇ ಕೆಲಸ. ಚಲೋ ಎಂಜಾಯ್ ಮಾಡತ್ತಾವ ಎಲ್ಲ ಕೂತಿಲ್ಲಿ.
ಇದು ಮಾಡ್ತಾ ಹಾಂ,
ಈ ಕಡೆಯಿಂದ ಮಾಡಿ, ಈ ಕಡೆ ಬಿಡಿ. ಈ ಕಡೆಯಿಂದ ಹಿಂಗೆ.
ಅಲ್ಲಿಂದ
ಹ್ಞೂ, ಗಾಳಿ ಈ ಕಡೆ ಇದೆ.
ನಾನು ಸ್ವಲ್ಪ ಓದ್ಲೇನ
ಮುಂದ್ ಬಾ ಸಮ್ಮು, ಇನ್ನೂ ಸ್ವಲ್ಪ
ನೀ ಸ್ವಲ್ಪ ಈ ಕಡೆ ಬಿಟ್ಟು.
ಈ ಕಡೆಯಿಂದ ಈ
ಹಾಂ
ಮುಂದ್ ಬಾ ಸಮ್ಮು, ಇನ್ನೂ ಸ್ವಲ್ಪ ಮುಂದ್ ಬಾ.
ಕಡೆಯಿಂದ ಓದ್ಲಿ ಊದ್ಲಿ ನಾನು
ಹಾಂ
ಹಾ
ತಗೊಂಡ್ ತಗೊಂಡ್
ಓಕೆ. ಹಾಂ, ಈ ಗಾಳಿ ಈ ಕಡೆ ಹೊಂಟವು ಪುಗ್ಗ.
ಹಾ,
ಏನಪ್ಪ ಓದಿದ್ರು ಪುಗ್ಗ ಈ ಕಡೆ ಹೊಂಟವು.
ಹೌದು, ಸ್ವಲ್ಪ ಗಾಳಿ ಕಮ್ಮಿ ಆಗ್ಲಿ. ಸ್ಟಾರ್ಟ್.
ಹಾಂ ರೀ, ಸಣ್ಣ ಕೂಡ ಕ್ರಾಸ್ ಆಗ್ಬೇಕು ಇನ್ನೂ ಸ್ವಲ್ಪ ಅಪ್ಪ.
ಸ್ವಲ್ಪ ಮುಂದೆ ಬಾ.
ಹಾ,
ಹಂಗಾರೆ ಈ ಕಡೆ ಹೋಗ್ತಾ ಇದೆ ಗಾಳಿಗೆ. ಹಾಂ, ಅಲ್ಲಿ. ಹಾಂ ಹಾಂ, ಎಸ್, ಕರೆಕ್ಟ್. ಸ್ವಲ್ಪ ಸ್ವಲ್ಪ ಕ್ರಾಸ್.
ಮುಂದ್ ಬಾ ಇನ್ನು.
ಇನ್ನು ಮುಂದೆ ಅಪ್ಪ ಕಡೆ.
ಈ ಬಬಲ್ಸ್ದಂತೂ ಊದಿ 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 ಸಾಕಾಯ್ತು ನಮ್ಮ ಮನೆಯವ್ರಿಗಂತೂ. ಅವ್ರಿಗೆ ರೂಢಿನೇ ಇಲ್ಲ ಯಾವಾಗ ಊದೇನ. ಮೋಸ್ಟ್ಲಿ ಫಸ್ಟ್ ಟೈಮ್ ಊದಿದಾರ ಅನ್ಸ್ತದೆ ಇದು. ಮತ್ತು ಅದು ಗನ್ ಏನೋ ಸಿಗ್ತದಂತ ಅದು ಬಬಲ್ಸ್ ಅದ ನಾವು ಅವಂಗೆ ತೊಗೊಂಬರ್ಲಿಲ್ಲ, ಗೊತ್ತಾಗ್ಲಿಲ್ಲ ನಮಗೆ. ಆದರೂ ಅಪ್ಪು ಎಡಿಟಿಂಗ್ ಮಾಡುವಾಗ ಭಾಳ ಚಲೋ ಎಡಿಟಿಂಗ್ ಮಾಡಿ ಎಲ್ಲ ಮಾಡಿದಾನ.
ಕಿಟ್ಕೊಂಡು ಅನ್ಸುತ್ತೆ ಇನ್ನೂ ಸ್ವಲ್ಪ. ಹ್ಞೂ,
ವರಸಪ್ಪ ಈಗ ಹಿಂಗೆ ಇಟ್ಕೋ. ಈ ಸಮ್ಮು ಕಡೆ ನೋಡಿದ್ದಂಗೆ ಮಾಡ. ಇಲ್ಲಿ ಸಮ್ಮುದ್ ಮುಖ ಆಯ್ತಂತ ತಿಳ್ಕೊ. ಹಾ, ಕರೆಕ್ಟ್.
ಆಯ ಮಾಡ್ಕೊಂಡೆ ತೊಳ್ಕೊಂಬಿಟ್ಲು ನೋಡಿ ಶಾಂಭವಿ. ನೋಡಿ ಅವ್ರ ಅಪ್ಪಾಜಿ ಎಷ್ಟು ಭಾರಿ ಆ್ಯಕ್ಷನ್ ಮಾಡಿದಾರೆ ಇದ್ರೊಳಗೆ. ಭಾಳ ಕಷ್ಟಪಡ್ತಾ ಇದಾರೆ ಅವ್ರಂತೂ. ಎಷ್ಟು ಜನ ಸಾಯ್ಬೇಕಾಗ್ತೈತಿ. ಬೇರೆದವ್ರ ಸ್ಕೂಟಿ ಬ್ಯಾಡ ಅಂದ್ರೂ ಕೇಳಿಲ್ಲ ಚಿನ್ನು. ವೈಟ್ ಕಲರ್ ಬೇಕಂತ ಹೇಳಿ ವೈಟ್ ಕಲರ್ ಸ್ಕೂಟಿ ತಂದ ವೈಟ್ ಕೊಟ್ಟಾರ. ಶಾಂಭವಿ ನನ್ನ ಚೂಡಿದಾರಿ ಹಾಕೊಂಡ್ ಕೊಟ್ಟಾಳು. ಇಲ್ಲಿ ಹಿಂಗೈತ್ ನೋಡಿ. ಚಾಲೂನೇ ಇರ್ಲಿ.
ಕೊಡಮ್ಮ, ಈಗ ತಗೋ. ಸಮ್ಮು, ನೀನು ಮುಂದ್ ಬರ್ಬೇಕು. ಮತ್ತೆ ಅಪ್ಪನೂ ಸ ಅಪ್ಪನೂ ಇನ್ನೂ ಸ್ವಲ್ಪ ದೂರ. ಹ್ಮ್
ನನ್ನ ಕಡೆ ಇದು ಸ್ಲೋ ಬಂದ ಬಂದಾಗ ಸ್ಲೋ ಮಾಡೋದು, ನಾವು ಓಡಿ ಬರ್ತೇವೆ.
ಹ್ಮ್ ಅಪ್ಪ ಬಾ.
ಗಪ್ ಗಪ್, ಈಗ ಸ್ಟಾಪ್. ಬಾಯ್ ಅನ್ ಮಾಡು. ಸ್ಟಾರ್ಟ್ ಗಾಡಿ. ನೋಡ್ತಿರ್ಬೇಕು. ಸ್ಟಾರ್ಟ್. ಇಲ್ಲಿ ನೋಡ್ಬೇಡ. ಸ್ಟಾರ್ಟ್.
ಅಪ್ಪಿ, ಹೊರಗೆ ನೋಡಿ.
ಸಮ್ಮುನಿ ಮೊದಲು ಬಾಯ್ ಅಂತ ಹೇಳು. ಪಾನಿ ಕೈ ತೆಗಿ. ಬಾಯ್ ಅಂತ ಹೇಳಿದ್ಮೇಲೆ ಹಾ ಹೋಗು ಹೋಗು.
ಕೇರಳ ಬರಮ್ಮ.
ಇದೆಲ್ಲ ಹಾಡಿಂದ ಬಿಹೈಂಡ್ the scene ಅದಾವ ನೋಡ್ರಿ. ಮತ್ತು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.